ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಹನುಮಂತ ಶ್ರೀರಾಮನ ಪರಮಭಕ್ತ. ರಾಮನ ಭಂಟ ಹನುಮ ಸೀತಾಮಾತೆಯನ್ನು ಹುಡುಕಿ ಬರುವುದಾಗಿ ಹೇಳಿ ಎಲ್ಲೆಡೆ ಆಕೆಗಾಗಿ ಶೋಧನೆಯನ್ನು ನಡೆಸ್ತಾನೆ. ಅವನಿಗೆ ಸೀತಾಮಾತೆ ಲಂಕೆಯಲ್ಲಿರುವುದು ತಿಳಿಯುತ್ತದೆ. ಆಗ ಲಂಕೆಗೆ ಹೋಗುವುದು ಹೇಗೆ? ಸಮುದ್ರೋಲ್ಲಂಘನ ಮಾಡಿಕೊಂಡು ಲಂಕೆಗೆ ಬರ್ತಾನೆ. ಅಲ್ಲಿ ಹನುಮಂತ ನೋಡಿದಂತಹ ದೃಶ್ಯ ಮಾತ್ರ ಆತನಿಗೆ ಬಹಳಷ್ಟು ಕಸಿವಿಸಿಯನ್ನು ಉಂಟು ಮಾಡುತ್ತೆ. ಸೌಮ್ಯ ಸ್ವಭಾವದ ತೇಜಸ್ವಿಯಾಗಿರುವಂತಹ, ಮುಖದಲ್ಲಿ ಮಂದಹಾಸವೇ ತುಂಬಿರುವಂತಹ ಸೀತಾಮಾತೆಯನ್ನು ಅಶೋಕವನದಲ್ಲಿ ಏಕಾಂಗಿಯಾಗಿ ಕುಳಿತಿರುವುದನ್ನು ಕಂಡಾಗ ಈತನ ಮನಸ್ಸು ಪ್ರಲಾಪಿಸುತ್ತೆ, ವಿಲಾಪಿಸುತ್ತೆ. ಸರಿ, ಇದಕ್ಕೆಲ್ಲ ಕಾರಣ ರಾವಣನೇ ಅಲ್ಲವೇ? ಅವನ ಮೇಲೆ ಕೋಪ ಉಕ್ಕುತ್ತದೆ. ಆದರೆ ಆತನನ್ನು ನೇರವಾಗಿ ಭೇಟಿ ಮಾಡುವುದು ಹೇಗೆ? ಅದಕ್ಕೊಂದು ಉಪಾಯವನ್ನು ಹೂಡ್ತಾನೆ ಹನುಮಂತ. ಅಶೋಕವನದಲ್ಲಿ ಇರುವಂತಹ ಎಲ್ಲವನ್ನು ನಾಶ ಮಾಡೋದಕ್ಕೆ ಮುಂದಾಗ್ತಾನೆ. ಯಾರು ಎಷ್ಟೇ ಸೈನ್ಯ ಬಂದರೂ ಅವರನ್ನ ಹಾಗೆಯೇ ನಿವಾಳಿಸಿ ಬಿಡ್ತಾ ಇರ್ತಾನೆ. ಇದು ರಾವಣನಿಗೂ ಗೊತ್ತಾಗುತ್ತೆ. ಏನು, ಒಂದು ಕಪಿ ನನ್ನೆಲ್ಲ ಸಾಮ್ರಾಜ್ಯವನ್ನ ನಾಶ ಮಾಡುವಂತಹ ದೃಢ ನಿರ್ಧಾರ ಕೈಗೊಂಡಿರುವುದೇ? ಯಾರು, ಯಾರಲ್ಲಿ ನಡೆಯಿರಿ, ಆ ಕಪಿಯನ್ನು ಬಂಧಿಸಿ ನನ್ನ ಸಮ್ಮುಖದಲ್ಲೇ ನಾನು ತಕ್ಕ ಶಿಕ್ಷೆಯನ್ನು ವಿಧಿಸುತ್ತೇನೆ ಎಂದು ರಾವಣ ತನ್ನ ಆಸನದಿಂದ ಮೇಲೆದ್ದಾಗ ಆತನನ್ನು ತಡೆಯುವುದು ಇಂದ್ರಜಿತ್. ಇಂದ್ರಜಿತ್ ಗೊತ್ತಲ್ವಾ? ಇಂದ್ರಜಿತ್ ರಾವಣನ ಮಗ. ಅವನಿಗೆ ಇನ್ನೊಂದು ಹೆಸರು ಉಂಟು, ಮೇಘನಾಥ ಅಂತ. ಆತ ಹುಟ್ಟಿದಾಗ ದೊಡ್ಡದಾದ ಶಬ್ದ ಕಂಪನ ಉಂಟಾಗಿದ್ದರಿಂದ ಅವನಿಗೆ ಮೇಘನಾದ ಎನ್ನುವ ಹೆಸರು ಬಂತು. ಇಂದ್ರಜಿತ್ ಅನ್ನೋ ಮತ್ತೊಂದು ಹೆಸರು ಏನು ಅಂದರೆ, ಇಂದ್ರನ ವಿರುದ್ಧವೇ ಯುದ್ಧ ಮಾಡಿ ಗೆದ್ದವ ಈ ಇಂದ್ರಜಿತು. ಇಂತಹ ಇಂದ್ರಜಿತನಿಗೆ ಹನುಮಂತನ ಎದುರು ಹೋರಾಡುವಂತಹ ಹುಮ್ಮಸ್ಸು ಮತ್ತು ಉತ್ಸಾಹ. ತಂದೆಯವರೇ, ತಂದೆಯೇ, ನೀವೇಕೆ ಇಷ್ಟೊಂದು ವಿಲಾಪಿಸುತ್ತಿರುವಿರಿ? ನೀವೇಕೆ ಇಷ್ಟೊಂದು ಆತನ ಬಗ್ಗೆ ಆಸಕ್ತಿ ಹೊಂದಿರುವಿರಿ? ನಾನು ನಿಮ್ಮ ಮಗ, ನಾನೇ ಹೋಗಿ ಆತನನ್ನು ಭೇಟಿ ಮಾಡಿ ಆತನ ವಿರುದ್ಧ ಯುದ್ಧ ಮಾಡಿ ಆತನನ್ನು ಹಿಡಿದುಕೊಂಡು ಬರುತ್ತೇನೆ. ನೀವು ನಿಶ್ಚಿಂತೆಯಿಂದಿರಿ, ತಾಳ್ಮೆಯಿಂದಿರಿ ಎನ್ನುವ ಮಾತನ್ನು ಇಂದ್ರಜಿತ್ತು ಹೇಳ್ತಾನೆ. ರಾವಣನಿಗೆ ಮಗನ ಮೇಲೆ ಅತೀವವಾದಂತಹ ನಂಬಿಕೆ. ಜೊತೆಗೆ ಅವನು ದೇವರಾಜ ಇಂದ್ರನನ್ನೇ ಸೋಲಿಸಿದವನು, ಅದರೊಂದಿಗೆ ಬ್ರಹ್ಮಾಸ್ತ್ರ ಎನ್ನುವ ದೊಡ್ಡ ಅಸ್ತ್ರವನ್ನು ಹೊಂದಿರುವವನು. ಹೀಗಾಗಿ ಆತನ ಮುಂದಾಳತ್ವದಲ್ಲೇ ಈ ಒಂದು ಕಾರ್ಯ ಸಫಲವಾಗಲಿ ಅಂತ ರಾವಣ ಕೂಡ ಆತನನ್ನು ಬಿಡ್ತಾನೆ. ಇತ್ತ ಇಂದ್ರಜಿತ್ ಅಶೋಕವನದತ್ತ ಬಂದಾಗ ಅಲ್ಲಿ ಹನುಮಂತ ಎಲ್ಲವನ್ನೂ ನಾಶಪಡಿಸ್ತಾ ಇರ್ತಾನೆ. ಆಂಜನೇಯನನ್ನ ಮೊದಲ ಬಾರಿ ನೋಡಿದಾಗ ಇಂದ್ರಜಿತನಿಗೆ ಕೋಪ ಉಕ್ಕೇರುತ್ತದೆ.
ಆತ ಮೊದಲು ಆದೇಶಿಸುತ್ತಾನೆ, ನಿನ್ನ ಒಂದು ಪ್ರಲಾಪವನ್ನು ನಿಲ್ಲಿಸು. ಮಾರುತಿ ಯಾವುದಕ್ಕೂ ಜಗ್ಗುವುದಿಲ್ಲ. ಆಗ ನೇರ ನೇರ ಸಮರಕ್ಕೆ ಸನ್ನದ್ಧನಾಗ್ತಾನೆ ಇಂದ್ರಜಿತ್. ಬಾಣಗಳನ್ನು ಹೂಡ್ತಾನೆ. ಒಂದಕ್ಕಿಂತ ಒಂದು ಪ್ರಬಲವಾದ ಅಸ್ತ್ರಗಳು, ವಿಭಿನ್ನವಾದ ಅಸ್ತ್ರಗಳು. ಆದರೆ ಯಾವ ಬಾಣವನ್ನೂ ಕೂಡ ಮಾರುತಿ ಲಕ್ಷ್ಯಕ್ಕೆ ತೆಗೆದುಕೊಳ್ಳುವುದಿಲ್ಲ. ತನ್ನ ಒಂದು ಶಕ್ತಿ ಸಾಮರ್ಥ್ಯದಿಂದ ಅವೆಲ್ಲವನ್ನೂ ಕೂಡ ತನಗೆ ತಾಕದಂತೆ ನೋಡಿಕೊಳ್ತಾನೆ. ಇಂದ್ರಜಿತನಿಗೆ ಭಾರಿ ತಲೆನೋವಾಗುತ್ತೆ. ಯಾಕಂದರೆ ನಾನು ಇಲ್ಲಿಯವರೆಗೂ ಯಾರನ್ನೇ ಭೇಟಿ ಮಾಡಿದ್ರು ಅಥವಾ ಯಾರ ವಿರುದ್ಧವೇ ಯುದ್ಧಕ್ಕೆ ನಿಂತರೂ ನನ್ನನ್ನು ಸೋಲಿಸುವಂತಹ ಶಕ್ತಿ ಯಾರಲ್ಲೂ ಇರಲಿಲ್ಲ. ಒಂದು ಕಪಿ ಎನ್ನುವ ನಿರ್ಲಕ್ಷ್ಯದಿಂದ ನಾನು ಬಂದರೆ ಇವತ್ತು ನನ್ನನ್ನೇ ಸೋಲಿಸುವ ಮಟ್ಟಕ್ಕೆ ಈತನಾರೋ ಇದ್ದಾನಲ್ಲ, ಈತ ನಾನಂದುಕೊಂಡಿರುವ ಹಾಗೆ ಸಾಮಾನ್ಯನಲ್ಲ ಎನ್ನುವುದನ್ನು ಇಂದ್ರಜಿತ್ ಅರ್ಥ ಮಾಡ್ಕೊಳ್ತಾನೆ. ಆದರೆ ತನ್ನ ಬಾಣಗಳಿಂದ ಏನೂ ಆಗ್ತಾ ಇಲ್ಲ ಅನ್ನೋದನ್ನು ಮಾತ್ರ ಆತ ಒಪ್ಪಿಕೊಳ್ಳೋದಿಲ್ಲ. ಕಡೆಗೆ ಅವನು ಯೋಚಿಸೋದು, ನನ್ನ ಬಳಿ ಮತ್ತೊಂದು ಪ್ರಬಲ ಅಸ್ತ್ರವಿದೆ, ಅದು ಯಾರೇ ಎದುರಿಗೆ ನಿಂತರೂ ಯಾರನ್ನೂ ಕೂಡ ಬಿಡುವುದಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದ. ಆ ಅಸ್ತ್ರವೇ ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸೋದಕ್ಕೆ ಇಂದ್ರಜಿತ್ ಮುಂದಾದಾಗ ಅದನ್ನು ನೋಡಿದಂತಹ ಮಾರುತಿ ತಾನು ಅದಕ್ಕೆ ಶರಣಾಗಿ ನಿಂತು ಬಿಡ್ತಾನೆ. ಯಾಕಂದರೆ ಬ್ರಹ್ಮಾಸ್ತ್ರದ ವಿರುದ್ಧ ತಾನು ಎದುರಾಗಿ ನಿಂತರೆ ಅದರಿಂದ ಆಗಬಹುದಾದಂತಹ ಅನಾಹುತದ ಬಗ್ಗೆ ಅರಿವಿರುತ್ತೆ ಹನುಮಂತನಿಗೆ. ಬ್ರಹ್ಮಾಸ್ತ್ರದ ಮುಂದೆ ತಲೆ ತಗ್ಗಿಸಿ ನಿಂತಾಗ, ಶರಣಾಗಿ ನಿಂತಾಗ ಬ್ರಹ್ಮಾಸ್ತ್ರ ಈತನನ್ನು ಮೂರ್ಛೆಗೊಳಿಸುತ್ತೆ. ಮೂರ್ಛೆಗೊಳಿಸಿದ್ದನ್ನೇ ಇಂದ್ರಜಿತ್ ತನ್ನ ಗೆಲುವು ಅಂತ ಸಂಭ್ರಮಿಸ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಇವನಿಗೆ ಎಚ್ಚರವಾಗುತ್ತೆ. ಆದರೆ ಎಚ್ಚರ ಬಂದರೂ ಕೂಡ ಮೂರ್ಛೆ ತಪ್ಪಿದಂತೆ ನಟಿಸ್ತಾನೆ. ಅದಕ್ಕೆ ಕಾರಣ ತಾನೊಮ್ಮೆ ರಾವಣನನ್ನು ನೋಡಲೇಬೇಕು ಅನ್ನೋ ಹಠ. ಸರಿ, ಹನುಮಂತನನ್ನು ಹಗ್ಗ ಕಟ್ಟಿ ಸಭೆಗೆ ಕರೆತರಲಾಗತ್ತೆ. ಜೀವಂತವಾಗಿ ಕಪಿಯನ್ನು ಹಿಡಿದು ತನ್ನಿ ಎನ್ನುವಂತಹ ರಾವಣನ ಮಾತನ್ನು ಇಂದ್ರಜಿತ್ ಪೂರೈಸಿರ್ತಾನೆ. ಮೊದಲ ಬಾರಿಗೆ ರಾಮನ ಬಂಟನನ್ನು ನೋಡಿದಾಗ ರಾವಣನಿಗೆ ಅದೆಷ್ಟು ಸಂಭ್ರಮವಾಗುತ್ತೆ ಅಂದರೆ, ಅದೆಂತಹ ವ್ಯಕ್ತಿ, ಅದೆಂತಹ ದೇಹದಾರ್ಢ್ಯ, ಅದೆಂತಹ ಅಂಗಸೌಷ್ಠವ ಮತ್ತು ಅದೆಂತಹ ತೇಜಸ್ಸು, ಇಂತಹ ವ್ಯಕ್ತಿ ನನ್ನ ಎದುರು ಪಾಳೆಯದಲ್ಲಿರುವುದೇ? ಛೇ, ಈತನ್ಯಾಕೆ ಇವನ್ನೆಲ್ಲ ಮಾಡಿದ? ನನ್ನ ಸೇನೆಯಲ್ಲೇನಾದರೂ ಈತನಿದ್ದಿದ್ದರೆ ನನ್ನೆಲ್ಲ ಸೈನ್ಯದ ಜವಾಬ್ದಾರಿಯನ್ನು ಈತನೊಬ್ಬನಿಗೇ ನೀಡುತ್ತಿದ್ದೆ ಎನ್ನುವುದು ರಾವಣನಿಗೆ ಆ ಕ್ಷಣ ಬಂದಂತಹ ಆಲೋಚನೆ. ಆದರೆ ತನ್ನ ವಿರುದ್ಧವೇ ಇಷ್ಟೆಲ್ಲ ಷಡ್ಯಂತ್ರ ಮಾಡಿ ತನ್ನ ಸಾಮ್ರಾಜ್ಯವನ್ನು ಹಾಳುಗೆಡವಲು ಬಂದಿದ್ದಾನೆ ಎನ್ನುವ ವಿಚಾರ ತಿಳಿಯುತ್ತಿದ್ದಂತೆ ರಾವಣ ತನ್ನ ಭಟರನ್ನು ಕರೆಸಿ ಈತನನ್ನು ಈಗಲೇ ವಧಿಸಿಬಿಡಿ ಎನ್ನುವ ಆದೇಶವನ್ನು ಕೊಡ್ತಾನೆ. ಆಗ ರಾವಣನ ಅವಿವೇಕತನಕ್ಕೆ ಮದ್ದು ಕೊಟ್ಟು ರಾವಣನನ್ನು ಯೋಚಿಸುವಂತೆ ಮಾಡೋದು ಆತನ ತಮ್ಮ ವಿಭೀಷಣ. ಅಗ್ರಜ, ಏನಿದು?
ನೀನು ಸಾಮ್ರಾಜ್ಯಾಧೀಶ್ವರ, ನೀನು ಯಾವುದೇ ಒಂದು ಆದೇಶವನ್ನು ಕೊಡಬೇಕಾದ್ರೆ 10 ಬಾರಿ ಯೋಚಿಸಬೇಕು. ವಧಿಸುವುದು ಕಷ್ಟವಲ್ಲ, ಆದರೆ ಅವನು ದೂತನಾಗಿ ಬಂದಿರುವಂತಿದೆ. ಆತನ ಕಾರಣವನ್ನು ಕೇಳು, ಆನಂತರವಾಗಿ ನಿನ್ನ ಶಿಕ್ಷೆಯನ್ನು ಪ್ರಕಟಿಸು. ಆ ಮಾತನ್ನು ಕೇಳಿದಾಗ ರಾವಣನಿಗೂ ಅದು ಸರಿ ಎನಿಸುತ್ತೆ. ಹೇಳು, ನೀನು ಇಲ್ಲಿಗೆ ಬಂದ ಸಕಾರಣವೇನು? ಹನುಮಂತ ಹೇಳ್ತಾನೆ, ನಾನು ರಾಮನ ಬಂಟ ಹನುಮ. ಪ್ರಭು ಶ್ರೀರಾಮಚಂದ್ರರ ಮಡದಿ ಸೀತಾಮಾತೆಯನ್ನು ನೀನು ಅಪಹರಿಸಿಕೊಂಡು ಬಂದಿರುವೆ. ಅಶೋಕವನದಲ್ಲಿ ಆಕೆ ಏಕಾಂಗಿಯಾಗಿ ಕುಳಿತಿರುವುದನ್ನು ನಾನು ನೋಡಿದ್ದೇನೆ. ಈಗಲೂ ಕಾಲ ಮಿಂಚಿಲ್ಲ. ನೀನು ಸೀತಾಮಾತೆಯನ್ನು ನನ್ನೊಂದಿಗೆ ಕಳುಹಿಸು. ನನ್ನ ಪ್ರಭು ಶ್ರೀರಾಮಚಂದ್ರರಿಗೆ ಅವರನ್ನು ಒಪ್ಪಿಸಿ ನಾನು ಕೃತಾರ್ಥನಾಗುತ್ತೇನೆ. ಇಲ್ಲವಾದರೆ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ ಎನ್ನುವ ಮಾತನ್ನ ಹನುಮಂತ ಎಚ್ಚರಿಸ್ತಾನೆ. ರಾವಣ ಕೋಪೋದ್ರಿಕ್ತನಾಗ್ತಾನೆ. ಏನಿದೇನಿದು ನಿನ್ನ ಉದ್ದಟತನ? ನನ್ನ ಸಾಮ್ರಾಜ್ಯಕ್ಕೆ ಬಂದು ನನ್ನ ಮುಂದೆಯೇ ಸೀತಾಮಾತೆಯನ್ನು ನನಗೆ ಒಪ್ಪಿಸು ಎನ್ನುವುದಲ್ಲದೆ ನನ್ನನ್ನೇ ಸೋಲಿಸುವ, ನನ್ನ ಸಾಮ್ರಾಜ್ಯವನ್ನೇ ನಾಶಪಡಿಸುವ ಮಾತನ್ನು ಹೇಳುತ್ತಿರುವೆಯಲ್ಲ, ನಿನಗದೆಷ್ಟು ಧೈರ್ಯ, ಅದೆಂತಹ ಭಂಡತನ ನಿನ್ನದು ಎನ್ನುವ ಮಾತನ್ನು ರಾವಣ ಹೇಳಿದಾಗ ಹನುಮಂತ ಹಸನ್ಮುಖಿಯಾಗ್ತಾನೆ. ಈತನನ್ನು ಈಗಲೇ ಹಿಡಿದು ಕೊಲ್ಲಿ ಎನ್ನುವ ಮಾತನ್ನು ಹೇಳಿದಾಗ ಮತ್ತೆ ವಿಭೀಷಣ ತಡಿತಾನೆ. ದೂತನಾಗಿ ಬಂದಿರುವವನನ್ನ ಕೊಲ್ಲುವುದು ರಾಜಧರ್ಮವೇ? ಕೇಳಿದಾಗ ರಾವಣ ಮೌನಿಯಾಗ್ತಾನೆ. ಸರಿ, ಈತನನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ, ಒಂದು ಕೆಲಸ ಮಾಡಿ, ಈತನಿಗೆ ಶಿಕ್ಷೆಯನ್ನು ಕೊಡಲೇಬೇಕು. ಈ ಕ್ಷಣವೇ ಈತನ ಬಾಲಕ್ಕೆ ಬೆಂಕಿ ಹಚ್ಚಿ ಎನ್ನುವ ಮತ್ತೊಂದು ಆದೇಶವನ್ನು ಹೊರಡಿಸ್ತಾನೆ. ಸ್ನೇಹಿತರೆ, ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ ನಂತರ ನಡೆಯುವಂತಹ ಪ್ರಕರಣ ಏನು, ಆನಂತರ ಆದಂತಹ ಘಟನೆಗಳೇನು, ಸೀತಾಮಾತೆಯನ್ನು ಅಶೋಕವನದಿಂದ ಹೊರಗಡೆ ತರೋದಕ್ಕೆ ಶ್ರೀರಾಮಚಂದ್ರನಿಗೆ ಸೀತಾಮಾತೆಯನ್ನು ಒಪ್ಪಿಸುವ ತನಕ ಹನುಮಂತ ನಡೆದುಕೊಂಡ ರೀತಿಯ ಬಗ್ಗೆ ನಾವು ಇಲ್ಲಿಗಾಗಲೇ ಹಲವಾರು ಕಥೆಗಳನ್ನು ಕೇಳಿದ್ದೇವೆ. ಆ ಕಥೆಯ ಅಗತ್ಯವಿದ್ದರೂ ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ನಿಮಗೆ ಈ ಕತೆ ಹೇಗನ್ನಿಸ್ತು? ರಾವಣನ ಪ್ರತಾಪ, ಹನುಮಂತನ ಆರ್ಭಟ, ವಿಭೀಷಣನ ಸಹನಾಶಕ್ತಿ ಮತ್ತು ಇಂದ್ರಜಿತ್ನ ಸಮಯ ಪ್ರಜ್ಞೆ ಇಲ್ಲದೇ ಇರುವಂತಹ ನಡವಳಿಕೆ, ಈ ಎಲ್ಲವೂ ಒಟ್ಟುಗೂಡಿ ಆದಂತಹ ಈ ಒಂದು ಸನ್ನಿವೇಶದ ಏರ್ಪಾಟು ಹೇಗಿತ್ತು ಮತ್ತು ಈ ಕಥೆಯ ಬಗ್ಗೆ ನಿಮ್ಮದೇನಾದರೂ ವಿರೋಧಾಭಾಸವಿದ್ದರೆ ಅದನ್ನು ಕೂಡ ನಮಗೆ ಅಭಿಪ್ರಾಯದ ಮೂಲಕ ಹಂಚಿಕೊಳ್ಳಬಹುದು. ಸ್ನೇಹಿತರೆ, ನಮ್ಮ ಒಂದು ಕತೆ ನಿಮಗಿಷ್ಟವಾಗಿದ್ದಲ್ಲಿ ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ನೀವು ಚಂದಾದಾರರಾಗಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಹಂಚಿ, ಒಳ್ಳೆಯ ಕಥೆಗಳಿದ್ದರೆ ನಮಗೆ ಕಳುಹಿಸಿ, ಪ್ರಸಾರ ಯೋಗ್ಯ ಅನ್ನಿಸಿದ್ರೆ ಖಂಡಿತವಾಗಿಯೂ ನಾವು ಅದನ್ನು ಪ್ರಸಾರ ಮಾಡ್ತೀವಿ. ಧನ್ಯವಾದಗಳು.